ನಮಸ್ತೆ ಎಲ್ಲರಿಗೂ. ಇವತ್ತು lunch box recipe ಬಂದು ರಾಗಿ ಇಡ್ಲಿ. ರಾಗಿ ಇಡ್ಲಿ ಮಾಡಲು 1 ಗ್ಲಾಸ್ ರಾಗಿ, 1 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನಬೇಳೆ ನೀಟಾಗಿ 2-3 ಸತಿ ತೊಳ್ಕೊಂಡು 5 ಅವರ್ ನೆನೆ ಇಟ್ಕೋಬೇಕು. ಯಾವ ಮಕ್ಕಳು ರಾಗಿ ರೊಟ್ಟಿ, ರಾಗಿ ಮುದ್ದೆ ತಿನ್ನಲ್ಲ, ಆ ಮಕ್ಕಳು ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ನಾನು ಸಂಜೆ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ನೋಡಿ ಯಾವ ರೀತಿ ಬೆಳಗ್ಗೆ ಅಷ್ಟೊತ್ತಿಗೆ ಹುಳಿ ಬಂದಿದೆ ಅಂತ. ಸೇಮ್ ಇಡ್ಲಿ ಮಾಡ್ಕೋತೀರಲ್ಲ, ಅದೇ ಬ್ಯಾಟರಲ್ಲಿ ಮಾಡ್ಕೋಬೇಕು. ನಾನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಸ್ವಲ್ಪ ಕ್ಯಾರೆಟ್ ಹಾಕ್ಕೋತಾ ಇದ್ದೀನಿ ಕೆಳಗಡೆ. ನನ್ನ ಮಕ್ಕಳು ರಾಗಿ ಮುದ್ದೆ ತಿನ್ನೋಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿಕೊಡ್ತೀನಿ ಅವ್ರಿಗೆ. ಅಕ್ಕಿ ಇಡ್ಲಿ, ರವೆ ಇಡ್ಲಿಗಿಂತ ತುಂಬ ಚೆನ್ನಾಗಿ ಬರುತ್ತೆ ಇದು. ಇದರಲ್ಲಿ ದೋಸೆ ಕೂಡ ಮಾಡ್ಕೋಬೋದು ನೀವು, ಇಡ್ಲಿ ಇಷ್ಟ ಆಗಲ್ಲ ಅನ್ನೋರು. ಈಗ ನೀರು ಬಿಸಿಯಾಗಿದೆ. ಇಡ್ಲಿ ಇಟ್ಟು ಒಂದು 10 ನಿಮಿಷ ಸ್ಟೀಮ್ ಮಾಡಬೇಕು. ಅಂದರೆ ಇದರಲ್ಲಿ ವೆಜಿಟೇಬಲ್ ಕೂಡ ಹಾಕ್ಕೋಬೋದು. ಒಂದು 10 ನಿಮಿಷ ಸ್ಟೀಮ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. 10 ನಿಮಿಷ ಆದಮೇಲೆ ನೋಡಿ ಯಾವ ರೀತಿ ಇಡ್ಲಿ ಆಗಿದೆ ಅಂತ. ಸ್ಪಾಂಜಿ ತುಂಬ ಸಾಫ್ಟಾಗಿ ಬಂದಿತ್ತು ಇಡ್ಲಿ ಕೂಡ. ಸೇಮ್ ರವೆ ಇಡ್ಲಿ ಬರುತ್ತಲ್ಲ, ಅದೇ ರೀತಿ ಸಾಫ್ಟಾಗಿ ಬಂದಿತ್ತು. ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ಬಂದಿದೆ ಅಂತ. ಅದು ಕಾಂಬಿನೇಷನ್ ಆಗಿ ಸಾಂಬಾರು ಮಾಡಿದ್ದೆ. ತೊಗರಿಬೇಳೆ, 2 ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, 1 ಆಲೂಗಡ್ಡೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊಂಡು ಅದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು ಎಲ್ಲ. ಒಂದು ಸತಿ ಆಲೂಗಡ್ಡೆ ಹಾಕಿ ಮಾಡಿ, ಸಾಂಬಾರಂತೂ ಇಡ್ಲಿ ಸಖತ್ತಾಗಿರುತ್ತೆ ಈ ರೀತಿ ಮಾಡಿದ್ರೆ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, 2 ಸ್ಪೂನ್ ಎಣ್ಣೆ, ಸ್ವಲ್ಪ ಹಿಂಗು, ಕರಿಬೇವು, ಬೆಳ್ಳುಳ್ಳಿ, ಅರಿಶಿನ ಸ್ವಲ್ಪ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದರೆ ಇಡ್ಲಿ ಸಾಂಬಾರು ರೆಡಿ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ಬೇಕು ಅಂದರೆ. ಇವತ್ತಿನ lunch box recipe ಇದಾಗಿತ್ತು, ರಾಗಿ ಇಡ್ಲಿ. ಶಾರ್ಟ್ ಬ್ರೇಕ್ಗೋಸ್ಕರ ಮನೇಲೇ ಮಾಡಿರೋ ಚಕ್ಲಿ ಹಾಕ್ಕೊಡ್ತಾ ಇದ್ದೀನಿ. ಬೇಕಾದರೆ ಇಡ್ಲಿಗೆ ಈಗ ಕೂಡ ಕಟ್ ಮಾಡಿಕೊಡ್ಬೋದು. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.